ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಮೀಪವಿರುವ ಕನಕಭವನದ ಆವರಣದಲ್ಲಿ ಹನುಮ ಸೇವಾ ಸಮಿತಿಯಿಂದ ಆರನೇ ವರ್ಷದ ಹನುಮ ಜಯಂತಿ ಉತ್ಸವದ ಅಂಗವಾಗಿ ಕಾರ್ಯಕ್ರಮಕ್ಕೆ ಶಾಸಕ ಅನಿಲ್ ಚಿಕ್ಕಮಾದು ಮತ್ತು ಬಿಡುಗಲು ಪಡವಲು ವಿರಕ್ತಮಠದ ಶ್ರೀ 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 ಮಹಾದೇವ ಸ್ವಾಮಿಗಳು ಹಾಗೂ ಹನುಮ ಸೇವಾ ಸಮಿತಿ ಅಧ್ಯಕ್ಷ ಶ್ರೀಕಾಂತ್ ಹನುಮ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ನಂತರ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಪಟ್ಟಣದಲ್ಲಿ ಹನುಮ ಸೇವಾ ಸಮಿತಿ ವತಿಯಿಂದ ಪ್ರತಿವರ್ಷ ಹನುಮ ಜಯಂತಿ ಉತ್ಸವವನ್ನು ಎಲ್ಲ ತಾಲೂಕುಗಳಲ್ಲೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ಅದರಂತೆಯೇ ಇಲ್ಲಿಯೂ ಸಹ ಹನುಮ ಭಕ್ತಾದಿಗಳು ಹನುಮ ಜಯಂತಿಯನ್ನು ಭಕ್ತಿ ಭಾವೈಕ್ಯತೆಯಿಂದ ಬಹಳ ಅರ್ಥಪೂರ್ಣವಾಗಿ ತಾಲೂಕಿನಲ್ಲಿ ಆಚರಿಸುವಂತಾಗಲಿ ಎಂದು ಶುಭ ಹಾರೈಸಿದರು. ಶ್ರೀರಾಮನನ್ನು ಸೃಷ್ಟಿ ಮಾಡಿದ ಶ್ರೀ ವಾಲ್ಮೀಕಿ ಮಹರ್ಷಿಯವರು ಹನುಮನಲ್ಲಿರುವ ಶಕ್ತಿಯನ್ನು ತೋರಿಸಿಕೊಟ್ಟಿದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮನನ್ನು ಶ್ರೀ ನರೇಂದ್ರ ಮೋದಿಯವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮೋದಿಜಿಯವರಿಗೆ ಟ್ವಿಟರ್, ಇಮೇಲ್ ಮೂಲಕ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿಯನ್ನು ನಿರ್ಮಿಸಿಕೊಡುವಂತೆ ವೈಯಕ್ತಿಕವಾಗಿ ನಾನು ಸಹ ಮನವಿ ಮಾಡಿಕೊಂಡಿದ್ದೆ. ಅದರಂತೆ ವಾಲ್ಮೀಕಿಯವರ ಪುತ್ಥಳಿ ನಿರ್ಮಿಸಿ ಅವರ ಹೆಸರಿನಲ್ಲಿ ಅಲ್ಲಿನ ರೈಲು ನಿಲ್ದಾಣಕ್ಕೆ ಇಟ್ಟಿರುವುದು ಪ್ರಶಂಸನೀಯ ಎಂದರು.
ಅದಕ್ಕೆ ಒಂದು ಅದೊಂದು ಒಂದು ಭಾವೈಕ್ಯತೆ ಸಂಬಂಧ. ಕೇಸರಿ ಶಾಲು ಅನ್ನೋದು ಇವ್ರನ್ನೇ ಹಾಕಬೇಕು, ಇವ್ ಅದೇ ಹಾಕಬೇಕು, ಇದೇ ಹಾಕ್ಬೇಕು ಅಂತ. ಇಂಡಿಯನ್ ಫ್ಲಾಗ್ನು ಕೂಡ ಬಹಳಷ್ಟು ಜನ ನಾವು ಮೇಲ್ ಹಾಕೊಳ್ತಕ್ಕಂಥದ್ದು, ಕೇಸರಿ ಬಿಳಿ ಹಸಿರು ಹಾಕೊಳ್ತಕ್ಕಂಥದ್ದು ಅದು ನಾವು ಮಾಡ್ಕೊಂಡು ಬರ್ತೀವಿ. ಕೇಸರಿ ಅಂತಕ್ಕಂಥದ್ದು ಎಲ್ಲ ಧರ್ಮಗಳಿಗೂ ಎಲ್ಲ ಜಾತ್ಯತೀತವಾಗಿ ಸೀಮಿತ ಇರತಕ್ಕಂಥ ಸಂಕೇತ ಆಗಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ರೀತಿ ನಾವು ಒಂದು ಧರ್ಮಕ್ಕೆ ಅಂತಲ್ಲ, ಸರ್ವ ಧರ್ಮದ ಒಂದು ಸಮೇತದಂತ ಒಂದು ಸಂಕೇತ. ಇದರಲ್ಲಿ ಅದೇ ಜಾತಿಯವ್ರು ಹಾಕಬೇಕು, ಇದೇ ಜಾತಿಯವ್ರು ಹಾಕಬೇಕಂತ ಏನೂ ಇಲ್ಲ. ಪ್ರತಿ ಒಂದು ಆ ವರ್ಗದವ್ರನ್ನು ಕೂಡ ಇದು ಹಾಕೊಳತಕ್ಕಂಥ ಅವಶ್ಯಕತೆನೂ ಇದೆ. ನಮ್ಮ ಧರ್ಮದಲ್ಲೂ ಕೂಡ ಹಿಂದೆಯಿಂದನೂ ಕೂಡ ಇವತ್ತೇನು ಆ, ಧರ್ಮಗಳು ನಡ್ಕೊಂಡು ಬಂದಿದೆ, ಆ ಧರ್ಮಗಳನ್ನು ಕೂಡ ಪಾಲನೆ ಆಗೋ ಒಂದು ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ತಾಲೂಕಿನ ಬೇರೆ ಬೇರೆ ಗ್ರಾಮಗಳಿಂದ ಶ್ರೀ ಹನುಮ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಹನುಮ ಜಯಂತಿ ಪ್ರಯುಕ್ತ ಪಟ್ಟಣದ ಮುಖ್ಯ ರಸ್ತೆಗಳು ತಳಿರು ತೋರಣಗಳಿಂದ ಕಂಗೊಳಿಸುತ್ತಿತ್ತು. ಬಿಡುಗಲು ಪಡವಲು ವಿರಕ್ತ ಮಠದ ಸ್ವಾಮೀಜಿಯವರಾದ ಶ್ರೀ ಶ್ರೀ ಮಹಾದೇವ ಸ್ವಾಮೀಜಿಯವರು ಮಾತನಾಡಿದರು.
ಎಲ್ಲರೂ ಕೂಡ, ಎಲ್ಲ ಭಕ್ತರು ಕೂಡ ಅವರ ನಕಾರಾತ್ಮಕತೆಯನ್ನ ನಕಾರಾತ್ಮಕತೆಯನ್ನ ತೊರ ತೊಡೆದು ಹಾಕುವಲ್ಲಿ ಶ್ರೀ ಹನುಮನ ಜಯಂತಿ ಆಚರಣೆ ಮಾಡುವಂತಹದ್ದು ಬಹಳ ಮುಖ್ಯವಾದಂತಹದ್ದು. ಮತ್ತು ಶ್ರೀರಾಮನ ಆ, ಪ- ಪವನ ಮ, ಭಕ್ತನಾದಂಥ ಹನುಮನ ಜಯಂತಿಯನ್ನು ಆಚರಣೆ ಮಾಡುವುದರ ಮುಖಾಂತರ ನಮ್ಮಲ್ಲಿಯೂ ಕೂಡ ಶೌರ್ಯ, ಶಕ್ತಿ ಮತ್ತು ಆ, ಛಲದ ಒಂದು ಭಾವನೆ ಮತ್ತು ಆ ಒಂದು ಶಕ್ತಿ ಮೂಡುವಂತಹದ್ದು. ಆ ಕಾರಣಕ್ಕಾಗಿ ಹನುಮನನ್ನ ಪ್ರಾರ್ಥಿಸುವಂತಹದ್ದು, ಹನುಮ ಜಯಂತಿಯನ್ನು ಆಚರಣೆ ಮಾಡುವಂತಹದ್ದು. ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮಲ್ಲಿರುವಂತಹ ನಕಾರಾತ್ಮಕ ಭಾವನೆಗಳನ್ನ ಹೋಗಲಾಡಿಸಿ ನಾವೆಲ್ಲರೂ ಕೂಡ ಸಕಾರಾತ್ಮಕ ಭಾವನೆಯಿಂದ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಉತ್ತುಂಗ ಸ್ಥಾನಕ್ಕೆ ಏರ್ಲಿಕ್ಕೆ ನಮ್ಮ ಜೀವನದ ಏಳು ಬೀಳುಗಳನ್ನ ಆ, ಮ, ದಾಟಿ ನಾವೆಲ್ಲರೂ ಕೂಡ ಒಂದು ಆ, ವ- ಉತ್ತಮ ವಾತಾವರಣದಲ್ಲಿ ಉತ್ತಮ ಆರೋಗ್ಯ ಮತ್ತು ಉತ್ತಮ ಆ, ವ್ಯವಸ್ಥೆಯನ್ನ ರೂಢಿಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಈ ಹನುಮ ಜಯಂತಿ ಬಹಳ ಮುಖ್ಯವಾಗಿರುವಂತಹದ್ದು.
ಫೋನ್ ಮಾಡಿ ಬಿಡು.
ಈ ವೇಳೆ ಹಿರಿಯ ಮುಖಂಡರಾದ ಎಂಸಿ ದೊಡ್ಡನಾಯಕ, ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಹಂಚಿಪುರ ಗುರುಸ್ವಾಮಿ, ಜೆಡಿಎಸ್ ಯುವ ಮುಖಂಡ ಜಯಪ್ರಕಾಶ್ ಚಿಕ್ಕಣ್ಣ, ಹನುಮ ಸೇವಾ ಸಮಿತಿ ಅಧ್ಯಕ್ಷ ಡೈರಿ ಶ್ರೀಕಾಂತ್ ಹಾಗೂ ಸಹಸ್ರಾರು ಹನುಮ ಭಕ್ತಾದಿಗಳು ಪಾಲ್ಗೊಂಡಿದ್ದರು.